ನಮ್ಮ ಹುಡುಗಿ ಸಕ್ರಿ ಗೊಂಬಿ ಹಂಗ ಹಂಗ, ನನ್ನ ನೋಡಿ ಮೂಗ ಮುಲ್ತಾಳ ಹಿಂಗ, ನಡೆದರ ಹೊಂಟರ ನವೀಲಿ ನಂಗ, ಎಲ್ಲ ದೋಸ್ತರ ಸಾಕಿ ಹಂಗ ಹಂಗ. ನಮ್ಮ ಹುಡುಗಿ. ಎರಡ್ ಮೂರ್ ದಿನ ಆತ ಒಂದ್ ಬೈಕ್ ಇಲ್ಲ ಒಂದ್ ಕಾರ್ ಇಲ್ಲ. ಈ ಪೊಲೀಸರು ನೋಡಿದ್ರ ಎಲ್ಲಿ ಬೇಕಾದಲ್ಲಿ ನಿಂದ್ರತಾರ. ಏನ್ ಮಾಡ್ಲಿ? ಏನಾರ ಇವತ್ ತುಡುಗ್ ಮಾಡೇ ಮಾಡು ನಾ ಮಾಂತ್ಯಾಗ ಕರ್ಕೊಂಡು. ಹಗ್ಗ ಅವನು ಸಾಯಂಕಾಲ ಐತಿಲ್ಲೇ ಹಾಕೊಂಡ್ ಹೋಗ್ತೀನಿ ತಡಿ. ಇವಂದ ಇರ್ಬೋದು ಅದ ಲಾಕ್ ಇಲ್ಲ. ಸೈಕಲ್ ಏ ಬಾಡ್ಯಾನ್ ಮಗನ ಎಂದ್ರಲೇ? ಓಯ್ ಏ ನಡಿ ಅರ್ಸಿಕೆ ನಡಿ ಎಂದ್ರಲೇ? ಓಯ್ ಏ ಮಲ್ಲೆ, ಸೈಕಲ್ ತುಡುಗ್ ಮಾಡಿ ಮಾಲಕ್ ಬೆನ್ನ ಹತ್ತಾನೆ.
ಸೈಕಲ್ ತುಡು ಮಾಡಿ
ಅಂದ್ರ
ನಡಿ ಪಟ್ನ, ನಡಿ ಪಟ್ನ.
ಹಾ ಏ ಹುಸ್ಸು ಯಾಕೆ ಸೈಕಲ್ ಮ್ಯಾಲ ಬಂದ್ ಕುಂದ್ರ ಅಂದೆ ನಿಂಗ? ಅಲ್ಲಲ್ಲ ಕುಂದ್ರೆ.
ಮೊದ್ಲ ಹೇಳಕ್ ಏನಾಗಿತ್ತೆ ನಿನಗ?
ಏ ಹರ್ಷಿಕೆ
ಸರಿ ಪಟ್ನ ತುಡು ಮಾಡಾಕ್ ಬಂದಿ.
ಹುಜ್ಜರುಡಿ.
ಬಸ್ಸಿಗಂತಿ ಕಾದ ಕಾದ್ ಸಾಕಾಗ ಹೋತಪ್ಪ. ಅವನೊಂದು ಬಸ್ ಏನ್ ಬರಂಗಿಲ್ಲ ಅನಸ್ತೈತಿ. ಹ್ಞೂ, ನಮ್ದೇನು ಇಲ್ಲೇ ಮೂರ ಕಿಲೋಮೀಟರ್ ಐತಿ, ಸುಮ್ ಬೈಕ್ ತೊಗೊಂಡ್ಬಿಡ್ಲೇನ? ಹಾಂ, ಬೈಕ್ ಏನ್ ಬೇಡ, ಸಾಯಂಕಾಲ ತೊಗೊಂಡ್ರತ್. ಸಾಯಂಕಾಲ ತೊಗೊಂಡ್ರ ದಿನ ಹೋಗಕ್ಕೆ ಬರಕಾಕತಿ ತುಳ್ಕೊಂತ, ಪೆಟ್ರೋಲ್ ಖರ್ಚು ಉಳಿತೈತಿ. ಚಲೋ ಐತ್ರಿ ಪ್ಲಾನ್. ಇಲ್ಲೆಲ್ರಿ ಗ್ಯಾರೇಜ್ ಪಾರೇಜ್ ಯಾವ ಸಾಯಂಕಾಲ ಅಂಗಡಿ ನೋಡೋಣ ತಡಿ. ಅವ್ನು ಹೊಸದೇನ್ ಸಿಕ್ಕರ್ ಬೇಡ, ಒಂದ್ ಸೆಕೆಂಡ್ ಹ್ಯಾಂಡ್ ಸಿಕ್ಕರು ಸಾಕು. ಅಣ್ಣಾರ, ಸೆಕೆಂಡ್ ಹ್ಯಾಂಡ್ ಚಲೋ ಸಸ್ತಾ ರೇಟ್ ಒಳಗ ಸಾಯಂಕಾಲ ಸಿಗ್ತಾವನ್ರಿ ಇಲ್ಲಿ?
ಹ್ಮ್ ಬಾಣ. ಅಲ್ಲ ಅಡಿಸಿಕೆ, ನನಗ ಬೆಳಿಗ್ಗೆ ನಿಂತ್ರ ಒಂದ್ ಸೈಕಲ್ ರಿಪೇರಿ ಬಂದಿಲ್ಲ, ನಿನಗೆ ಎಲ್ಲಿಂತ್ರ ತಮ್ಮನ್ಕೊಳ್ಳ ಸೈಕಲ್?
ಇಂತ ಮಾರಿ ಹಿಡ್ಕೊಂಡು ಹಿಂಗ್ ಕುಂತ್ರ ಗಿರಾಕ್ ಬರ್ತಾವ್ರಿ. ಯಾರ ಒಂದ್ ಚಲೋ ಫಾರಿನ್ ಹುಡುಗ್ಯಾರ ಹಚ್ಚ್ರಿ ಇಲ್ಲಿ ಅಂಗಡಿ ಮುಂದೆ ನಿಲ್ಲಾಕ ಬರ್ತಾವ ಗಿರಾಕಿ.
ಇನ್ನ ಅವ್ರನ್ನ ಎಲ್ಲಿಂತ್ರ ಹೊಡ್ಕೊಂತ ಬರ್ಲಿಪ್ಪ ಏನ?
ಏ ಹಾಪ್ ಹೊಳೆ ಮಗನ, ಹವಾ ಐತಿ ಸೈಕಲ್ ಎಬ್ಬಿಸ್ಬಾರ್ದ ಅಲ್ಲೇ.
ಅವ ಇಲ್ಲಿ ಅದ್ರೊಳಗ.
ಸಾಬ್ಯಾ, ಸೈಕಲ್ ಏನಾರ ಮನಿ ಕಡೆ ಓದಿವಿ ಅಂದ್ರ ಕಂಪ್ಲೇಂಟ್ ಗಿಂಪ್ಲೇಂಟ್ ಏನಾರ ಬರ್ತೈತಿ, ಇಲ್ಲಕಂದ್ರ ಇಬ್ರು ಒಳಗ್ ಹೊಕ್ಕ ನೋಡ್ ನಾವ. ಏನ್ ಮಾಡೋದ್ ಬೇಡ, ಇಲ್ಲಿ ಯಾರ ಒಂದ್ ಯಾವ್ದಾರ ರೇಟಿಗೆ ಬಂತ್ರ ಮಾರಾಕ್ ಕೊಟ್ಟು ಹೋಗ್ಬಿಡುನಂತ.
ಹೌದ ಹೌದ್ ನೋಳೆ ಮಲ್ಯ, ಕರೆಕ್ಟ್ ನೋಳೆ. ಹ್ಮ್ ಆ ಈ ಸೈಕಲ್ ಮಾರಿದೆ ಅಂದ್ರ ನಿಂಗ್ ಮೂವತ್ ಪರ್ಸೆಂಟ್, ನಂಗೆ ಎಪ್ಪತ್ ಪರ್ಸೆಂಟ್.
ಅವ್ನ್ ಕೈಯಾಗ ಕೊಟ್ಟು ಬರ್ತಾನ ನೋಡ ಸೈಕಲ್ ಎಪ್ಪತ್ ಪರ್ಸೆಂಟ್ ಅಂದ್ರ ನಿನ್ನವನು ಮತ್ತ ಐವತ್ತೈದು ಪರ್ಸೆಂಟ್ ಆದ್ರ ಹೋಗ್ ಕೊಡೋಣ.
ಏ ಬ್ಯಾಳೆ. ಹಾ ಹೌದು ಹೌದು.
ಇಳಿದು ಬಾರ್ಲಿ ಲೇ ಬೈ. ಅಲ್ಲಿ ಅಣ್ಣ ಅದಾನಲ್ಲ, ಸ್ವಲ್ಪ ಇನ್ನೂ ನೋಡಾಕ್ ರಿಚ್ ಅದಾನವ. ಆ ಅವ್ನ್ ಹೋಗಿ ಕೇಳೋನ್ ಬಾ. ಏನ್ ಸ್ಟ್ಯಾಂಡ್ ಇಲ್ಲ ಅಂತ ಸೈಕಲ್ ಕೊಡು ಮಾಡ್ಯಲ್ಲ.
ಏನಾತ್ರಲೇ?
ಅಣ್ಣಾರ ಆರಾಮದಿರಲ್ರಿ?
ಹಾ ಆರಾಮದೇನ್ ಬಿಡ.
ಇಲ್ರಿ, ಅವ್ವಾರಿಗೆ ಅಡ್ಮಿಟ್ ಮಾಡೈತ್ರಿ, ಗುಡ್ಗಿ ರೊಕ್ಕ ಕಡಿಮೆ ಐತ್ರಿ, ಸೈಕಲ್ ತಗೋರಿ.
ಲೇ ಗುಟ್ಕಾ ತಿನ್ನಾಕ ರೊಕ್ಕಿಲ್ಲ, ಎಲ್ಲಿ ಸೈಕಲ್ ತಗೊಲಿ ನೀನ?
ಹಂಗ ಅನ್ಬ್ಯಾಡ್ರಿ ಅಣ್ಣಾರ, ಅವ್ವಾರ ಅಡ್ಮಿಟ್ ಅದಾರ್ರಿ ಅಣ್ಣಾರ, ತಗೋರಿ. ಅಲ್ಲೇ
ಏ ಸಿಗಿರ್ಲೆ, ಎಲ್ಲಿರೋ
ಏ ಅನ್ನಾರ ತಗೋರಿ.
ಅಣ್ಣಾರ ಕಂಜೂಸ್ ಗಿಡ ಅಡ್ಸಿ ಮಗ ಅದಲ್ಲ, ಚೀಟಿಗೆ ರೊಕ್ಕಿಲ್ಲ ಅನ್ನಕತ್ತಾನವ.
ಸಾಕೇನ್ ಕಾಣ.
ಬಾ ಬ್ಯಾರೆ.
ಯಾರು ಸಿಗಾಕತ್ತೆ ಅಲ್ಲ ಲಿಪ್ಪ. ಏ ಇಲ್ಲೊಬ್ಬ ಅಣ್ಣ ಅದಾನ, ಹಾ ಅವ್ನ್ ನೋಡಿ ಹೆಂಗ್ ಕಾಣ್ತಾನ, ಹೋಗಿ ಅವ್ನ್ ಕೊಡು ಬಾಯ್ಲಿ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ.
ನಮಸ್ಕಾರ ಅಣ್ಣಾರ.
ಅಣ್ಣಾರ ಮಸ್ತೊಂದ್ ಡೀಲ್ ಐತ್ರಿ, ಮತ್ ಇಲ್ಲ ಅಂದಿಗಂದ್ರ ನಿಮ್ ಸಾಮಾನ್ ಮ್ಯಾಲ ಅನ್ರಿ.
ಹಾ, ಸಾಮಾನ್ ಮೇಲ ನೀ ಅಂತದೇನು ಮರ್ಯಾದ.
ನಾರ ಈ ಸೈಕಲ್ ಐತಲ್ರಿ, ಹೊರಗಿನ ದೇಶನಾಗ ತಂದಿದ್ರಿ, ಬಾಳ ತುತ್ತೈತ್ರಿ ಇದು.
ಈ ಸೈಕಲ್ ರೇಟ್ ಕೇಳಿದ್ರಿ ನೀವಾಗ ಗಾಬ್ ಹೊಡಿತೀರಿ. ಹಾ ಇಪ್ಪತ್ ಸಾವಿರ ರೂಪಾಯಿ ಸೈಕಲ್ ರೀ ಹೊರಗಿನ ದೇಶದ, ನಾವ್ ಬರೇ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡಾಕತ್ತೀವಿ. ಸಸ್ತಾ ಒಳಗಿನ ಮಾಲ್ ಮಸ್ತ್ ಬಿಡ್ಬ್ಯಾಡ್ರಿ
ಇಲ್ಲಿ ನೋಡಿಲ್ಲ, ಎದ್ರ ಮ್ಯಾಗ ಕುಂತೇನೆ, ಚಡ್ಡಿ ಮ್ಯಾಗ ಕುಂತೇನೆ. ಪ್ಯಾಂಟ್ ತಗೋಕ್ ರೊಕ್ಕಿಲ್ಲ ಮೊದ್ಲ, ಶಂಕಲ್ ತೋಲಿ ನಾ ಏನ.
ಅಣ್ಣಾರ ಏನ
ಅಣ್ಣಾರ. ನೀವ್ ಸಾಮಾನ್ ಇಲ್ದವ್ರಿ, ಸಾಮಾನ್ಯದವ್ರ ಅಲ್ರಿ. ಹೆಂಗ್ರ ಮಾಡಿ ಸೈಕಲ್ ತಗೋರಿ.
ಏ ಹೋರು ಮರ,
ಹಾ ಅಮ್ಮಾರಿಗ್ರಿ ಸೀರಿಯಸ್ ಐತ್ರಿ, ಅದಕ್ ಸೈಕಲ್ ಮಾರಾಕ್ ಬಂದ್ರಿ, ತುಟ್ಟಿ ಸೈಕಲ್.
ತಗೋರಿ.
ಪ್ಯಾಂಟಿಗೆ ರೊಕ್ಕಿಲ್ಲ ಹೋಗ್ರು ಮರ, ಸುಮ್ ಹೋಗ್ರಿ.
ಅಣ್ಣಾರ ಏನ್ರ ಮಾಡಿ ತಗೋರಿಪ್ಪ, ಒಂದೊಂದ್
ಏನಾರ ಮಾತ್ ತಗೋರಿ.
ಏ
ಬ್ಯಾಡ್ರಿ, ಸಸ್ತಾ ಒಳಗ್ ಮಸ್ತ್ ಮಾಲ್ ಒಳ್ಳೆ ಮಾಡ್ರಿ.
ಇಪ್ಪ ಬಿಡ್ರಿ ಇಪ್ಪ.
ಹಾ ಏ ಹಿಡ್ಕೊರ್ ಹಿಡ್ಕೊರ್ಲೆ ಬಾರ್ರಿ.
ಏ.
ಏ ಹಡಿಸಿಕೆ ಎಂತ ಸೈಕಲ್ ತಂದಿಲ್ಲ, ನೋಡ್ಕಾಕ್ ಹಾಕಿರ್ನು ಹೋಗುದಿಲ್ಲ ಅಂತ ಸೈಕಲ್ ತಂದ್ ನನಗೆ ಎಪ್ಪತ್ ಪರ್ಸೆಂಟ್ ಅಂತ ನಡೀಗ ಮೂವತ್ ರೂಪಾಯಿ ಮಾರಿ ಹೋಗುನ.
ಏ ಇಳಿಲೆ
ಅವನವನು ಎಲ್ಲಿ ಹುಡುಕಿದ್ರು ಒಂದ್ ಸಾಯಂಕಾಲ ಸಿಗೋಲ್ಲಪ್ಪ. ಏನ್ ಹೆಲಿಕಾಪ್ಟರ್ ಹುಡುಕ್ದಂಗ ಆತ ಅವನವ್ನು. ನಾನು ಒಂದ್ ಸೆಕೆಂಡ್ ಹ್ಯಾಂಡ್ ಸಾಯಂಕಾಲ ಹುಡುಕಾಕ್ ಹೋದ್ರ ಮೊದ್ಲೇಕಿನ ಕಾಲ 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 ಕೈ ಕೈಯಾಗ ಸಿಗ್ತಿದ್ವು ಸಾಯಂಕಾಲ. ಐದ್ ರೂಪಾಯಿ ಕೊಟ್ರು ಬಾಡಿಗೆ ಹೋಗು. ಈಗೇನಪ್ಪ ಆಫೀಸ್ಗೆ ಹೋಗ್ಕೊಂಡ್ ಸಾಯಂಕಾಲ ಸಿಗೋಲ್ದು. ಬೈಕ್ ತೊಳಕಂತ್ರೆ ಆಗೋದಿಲ್ಲ. ಸಾಯಂಕಾಲ ಸಿಗ್ತಾವ ಇಲ್ಲ ನೋಡೋನ್ ತಡಿ. ಯಾರ ಸೆಕೆಂಡ್ ಹ್ಯಾಂಡ್ ಮಾರಕರ ಇದ್ದಿರ್ತಾರ, ಅವ್ನು ಹುಡ್ಕಡ ಹುಡ್ಕೊಂಡ್ ಅವನಾರ ನೋಡಿ ಎಂತೆಂತರ ಸಾಯಂಕಾಲ ತೊಗೊಂಡ್ ಅಡ್ಡಾಡತ್ತಾರ. ನನಗೊಂದ್ ಸೆಕೆಂಡ್ ಹ್ಯಾಂಡ್ ಸಾಯಂಕಾಲ ಸಿಗೋಲ್ ನೋಡಪ್ಪ.
ರಿಚ್ ಅದನ್ಲಿ ಅವ್ನ್ ಕಾಲನ್ ಬೂಟ್ ಬಿಡ್ರಿ ಅಣ್ಣಾರ.
ಅಣ್ಣ.
ಅಣ್ಣ ನಿನ್ ಕಡೆ ಒಂದ್ ಡೀಲ್ ಐತಿ, ಬಾಯ್ಲಿ ಬಾಯ್ಲಿ.
ಏ ತಡಿ ತಡಿ, ಹೆಂಗ್ ಮಾಡತ್ತಿ? ಏ ತಡಿ, ಏ ಏನು ಯಾವ ಏನ?
ಅಣ್ಣ ಈ ಸೈಕಲ್ ಐತಲ್ಲ ಬಾಳ್ ತುಟ್ಟಿದೈತಿದ. ಹಾ ಇದನ್ನ ಏನ್ರ ಮಾಡಿ ತಗೊಂಡೆ ಅಂದ್ರಣ ನಿನ್ ಲಕ್ಕ ಬೇರೆ ಆಕತ್ತು.
ಹಾ ನನಗೂ ಆಫೀಸ್ಗೆ ಹೋಗಕ್ ಒಂದ್ ಸೆಕೆಂಡ್ ಹ್ಯಾಂಡ್ ಸೈಕಲ್ ಇದ್ದಿದ್ದಲ್ಲ, ನೋಡೋನ್ ತಡಿ, ಕಡಿಮೆ ರೇಟ್ ಮಾಡಿ ಕೇಳೋನ್ ತಡಿ.
ಹಾ ಹೆಂಗಣ್ಣ ಬೇಡ ಅಣ್ಣ, ಬೇಡ ಅಂತ
ನೀ
ಬ್ಯಾಡಂತು
ಬಾ.
ಎಷ್ಟು ಎಷ್ಟು ಕೊಡ್ತೀರಿ?
ಬ್ಯಾಡಂತು.
ಎಷ್ಟು ಕೊಡ್ತೀರಿ?
ಅಣ್ಣ ಅಣ್ಣ ನೀನ್ ನೋಡಕ ಒಂದ್ ಎರಡೂವರೆ ಸಾವಿರ ರೂಪಾಯಿ ಕೊಟ್ಬಿಡಣ.
ಎಷ್ಟು ಕೊಡ್ತೀರಿ? ಏ ಹಾ ಎರಡೂವರೆ ಸಾವಿರ, ಎರಡ್ನೂರ ಐವತ್ತು ರೂಪಾಯಿ ಕೊಡ್ತೇನೆ ನೋಡು.
ಹಾ ಎರಡೂವರೆ ನೂರ ಎರಡೂವರೆ ನೂರಕ್ಕೆ ಇದ್ರ ಟೈರ್ ಬರ್ಲಿ. ಏ ಮಲ್ಲ ಹೋಗುನ್ ಬಾಲೆ ಅವ್ನ್ ತಗೋಲ.
ಬೇಡ
ಏನ್ರ ಮಾಡ್ಕ ಎಲ್ಲ ಮಾಡ್ಬೇಕ. ಹಾ ನಿಂದ್ರ, ಹಾ ನಿಂದ್ರಿ ಇಲ್ಲಿ. ಲಾಸ್ಟ್ ಎಷ್ಟು ಕೊಡ್ತೀರಿ
ಲಾಸ್ಟ್ ಸಭೆ ಎಷ್ಟು ಅಣ್ಣ? ಎರಡ್ ಸಾವಿರ ರೂಪಾಯಿ ಆದ್ರೂ ಕೊಡ್ತೇವ್ರಿ, ಇಲ್ಲಿಕಂದ್ರ ಸೀದಾ ನಮ್ಮ ಮನೆ ಕಡೆ ಹೋಯ್ತೇವ್ರಿ.
ಅಣ್ಣ? ಬೇಕಂದ್ರೆ ಕೊಡ್ರಿ, ಬೇಡ ಅಂದ್ ಬಿಡ್ರಿ.
ಹಾ
ಲಾಸ್ಟ್ ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ ನೋಡೋಣ.
ಒಂದ್ ಸಾವಿರ?
ಒಂದ್ ಸಾವಿರ ಲಾಸ್ಟ್,
ಏ ಅಣ್ಣಾರ ಬ್ಯಾಡ್ರಿ, ಇಲ್ಲಿ ಹೇಳದ್ ಮಾಡ್ರಿ ಕೇಳಿಲ್ಲ. ಯಾವಾರ ಯಾವಾರ ಹಂಗ ಮುಗಿದಿಲ್ರಿ.
ಒಂದ್ ಸಾವಿರ, ಒಂದ್ ಅಣ್ಣ ಒಂದ್ ಸಾವಿರ ಲಾಸ್ಟ್.
ಏ ತಗೋಬ್ರಿ ತಗೋಬ್ರಿ.
Okay okay done.
ಈ ಹಾಪ್ ಸೊಳಿ ಮಗನ ಇದಕ್ಕಿಲ್ಲ
ಏ ಬಿಡ್ಲೆ.
ನಿಂಗ ಐದ್ನೂರ್ ನಂಗ ಐದ್ನೂರ್ ಬಾ.
ಕೊಡ ಅವ್ರ ಕೊಡೋದ್ ನೋಡ್ರಿ.
ಬಾಲೆ.
ನೇರ್ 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 ನೇರ್. ಅಬ್ಬಾ, ಮಸ್ತ್ ಸೈಕಲ್ ಸಿಕ್ತೆ, ಮಸ್ತ್ ಕ್ವಾಲಿಟಿ ಕಂಡೀಷನ್ ಎಲ್ಲ ಚಲೋನ ಐತಿ. ಮೊದ್ಲು ಕೆರೆ ಮೇಲೆ ಒಂದ್ ರೌಂಡ್ ಹೊಡ್ಕೊಂಡ್ ಬರ್ತೀನಿ ನಡಿ ಇದನ್ನ.
ಸೈಕಲ್ ಎಲ್ಲಿ ಇಟ್ಟಿಲ್ಲ? ಸೈಕಲ್
ಸೈಕಲ್ ಅಲ್ಲಿ ಇಟ್ಟಿದ್ದೆ ಮೇಲೆ ಹುಚ್ಚ ಬಂದಿದ್ನಿ, ಅವ್ ಬಂದ್ ತಗೊಂಡ್ ಹೊರಡ್ಬಿಟ್ಟ.
ಅಲ್ಲ, ಹತ್ತು ಸಾವಿರ ರೂಪಾಯಿ ಕೊಟ್ಟು ಕೊಡ್ಸೇನ್ ನಿನಗ, ಗೊತ್ತೈತಿ ನಿನಗ?
ಯಾಲ್ ಬೇ ಮಾಡಿ ಸೆಕೆಂಡ್ ಹ್ಯಾಂಡ್ ಕೊಡ್ಸಿ ಐದ್ನೂರ್ ರೂಪಾಯಿ ಕೊಟ್ಟೆ.
ಯಾವ ತರ ಮರ್ಯಾದೆ ತೆಗೆದ್ ಈಗ ನೋಡಿದ್ರು ಹತ್ತು ಸಾವಿರ ಕೊಟ್ಟು ಕೊಡ್ಸೀನಿ ಅಂತಾಳ. ಈ ಹುಡುಗ ಬಾಯ್ ಬಿಟ್ಬಿಟ್ಟಾರಿ ಸೆಕೆಂಡ್ ಹ್ಯಾಂಡ್ ಅಂತಾಳೆ. ಎಷ್ಟರ ಡೌ ಮಾಡ್ತಿದ್ದಾಳಕಿ. ನಡಿ ತೋರ್ಸ್ ನಡಿ, ಎಲ್ಲಿ ಕಳ್ದಿದಿ, ಏನ್ ಮಾಡಿದಿ ಸೈಕಲ್ ನೋಡಿಲ್ಲ?
ಇಲ್ಲೇ ಇಟ್ಟಿದ್
ಸೈಕಲ್ ಇವ ನನ್ ನೋಡಿ, ಇವ ನೋಡಿ ಇದ ಸೈಕಲ್
ಏನಾಯ್ತು?
ನನ್ ಸೈಕಲ್ ಕಳತನ
ಸರಿಪಾ ಇಲ್ಲೇ.
ಇದು ಅಲ್ ಬೇ,
ಮತ್ತೆ ಎಲ್ಲಿಟ್ಟಿದಿ?
ಇಲ್ಲೇ ಇಟ್ಟಿದ್ನಿ, ಅವ್ನ್ ತಗೊಂಡ್ ಓಡೋಗ್ಬಿಟ್ಟ.
ಆ ಬಿದಿಲೇನೋ ಒಂದು ನಡಿ ತೋರ್ಸ್ ನಡಿ, ನನ್ಗೆ ಗೊತ್ತಿಲ್ಲದ ನನ್ ಸೈಕಲ್ ಬೇಕು ಇವತ್ತ ಒಟ್ಟ ನಾ ಹೇಳಕತ್ತ ನಾನ್ ನಿನಗ.
ಜಯ ಹೊತ್ತು ಗೀತಾ ಟ್ಯೂಷನ್ ಗಂಟವಳಂತ ಬೆನ್ ಹತ್ತಿದೆ ಅವಳ ಹಿಂದೆ, ಅವಳ ಸ್ಕೂಟಿ ಮುಂದೆ ನನ್ನ ಸಾಯಂಕಾಲ ಹಿಂದೆ, ಹೋಗುವಾಗ ಏನೇನೋ ಕನಸು ಕಂಡೆ, ಹಾಗೆ ಕಣ್ಣನ್ನು ಮುಚ್ಚಿಕೊಂಡೆ. ಲಾ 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 ಲಾ. ಏ ಲೇ, ಗಾಡಿ ಎಂಬತ್ತು ಸ್ಪೀಡ್ದಾಗ ಸದ್ಕಿತ್ತಿ ಸರ್ ಲೇ.
ಏ ನಿಂದ್ರಲೆ. ಯಾವ ನನ್ನ ಸೈಕಲ್ ಇದೆ.
ಹೌದಲ್ಲಿದ?
ಹಾ
ಅಯ್ಯ ಏ ಯಾಕಪ್ಪ
ಏ ಬಾಡ್ಯಾನ್ಕೆ ಒಯ್ದ ಇವತ್ತರ ಇವತ್ತು ಹೊಸದ ಖರೀದಿ ಮಾಡಿದ ಸೈಕಲ್ ಸೇ.
ಏ ಸೆಕೆಂಡ್ ಹ್ಯಾಂಡ್ ಮನೆಯವ್ರ ಬಂದ್ ತಗೊಂಡೇನ್ಲಿ.
ಏ ನಂದ್ ಸರ್ಲಿ ಸೈಕಲ್ ನಾ ತೊಗೊಂಡೇನಿ, ಪಟ್ ಪಟ್ ಬಿಟ್ಟ ನೋಡಿ ಆಡ ಹೊಸದ್ ರೊಕ್ಕ ಕೊಟ್ಟು ನಾ ತೊಗೊಂಡೇನಿ.
ಹಾ ಏ ಹೋಗಲೆ.
ಸಣ್ಣ ಹುಡುಗರ ಸೈಕಲ್ ಕದ್ಕೊಂಡ್ ಬಂದಿ?
ನಂದ್ ರೆಂಟಿ ಇದೆ.
ಕೊಳ್ಳೇನೋ ಗಂಟೆ ಗಂಟೆ. ಏ ಏನ ಹತ್ತು ಸಾವಿರ ರೂಪಾಯಿ ಕೊಟ್ಟು ತಗೊಂಡಿದ್ದೈತಿ ಇದು ಕೆಳಗ. ಏ ನೋಡಿಲ್ಲ ಅದನ್ನ ಸೈಕಲ್.
ಏ ಸೆಕೆಂಡ್ ಹ್ಯಾಂಡ್ ಬೇದು.
ಏ ಸುಮ್ ಕುಂದ್ರ.
ಸರಿ
ಏ ತಳಗಳಿ.
ಸರಿ ಸರಿ, ನನ್ ಸೈಕಲ್ ಸರಿ ಇದೆ.
ಏ
ಏ ಇಳಿ ತಳಗ, ಪೊಲೀಸರನ್ನ ಕರಿತೇನ ಮತ್ತೆ ಈಗ ನೀ ಇಳಿಲಿ ಕರ್ ಕೆಳಗ ನೋಡ್ ನೀನ್ ಮತ್ತ.
ವಾ ಪೊಲೀಸ್ರ ಅಕ್ಕಾರ ಅಲ್ಲಿ ಯಾರ ಒಂದ್ ಸಾವಿರ ರೂಪಾಯಿ ಕೊಟ್ಟು ತೊಗೊಂಡೇನ್ರಿ ಇದನ್ನ ಸೈಕಲ್ ಸೆಕೆಂಡ್ ಹ್ಯಾಂಡಿಗೆ.
ಏ ತಳಗಳೆ ಭಾಡ ಸಣ್ಣ ಹುಡುಗನ್ ಸೈಕಲ್ ಕಳು ಮಾಡಕ್ ನಾಚ್ ಬರುದಿಲ್ಲ ನಿಂಗ? ಕೊಳ್ಳ ನೀ ಆಡೆ.
ಕಳುವು ಮಾಡಿಲ್ರಿ, ಸೆಕೆಂಡ್ ಹ್ಯಾಂಡ್ ತೊಗೊಂಡೇನ್ರಪ್ಪ, ಒಂದ್ ಸಾವಿರ ರೂಪಾಯಿ ಕೊಟ್ಟೆ.
ಯವ್ವ ಇವ ಅಲ್ಲದ ಬೇರೆ ಕಳು ಮಾಡ್ಕೊಂಡ್ ಅಲ್ಲಿ ಇಟ್ಟಿದ್ದದೆ.
ಸರಿ ಹಾಕೊಂಡ್ ಸರಿ,
ಹೌದಾ? ಏ ನಿಂದ್ರ ಸೈಕಲ್ ಬಿಡು
ಹಾ
ಇಳಿ.
ಇಳಿ ತಳಗಿಳಿ, ಶಾಣೆ ಅದಿದಿ, ತಳಗಿಳಿ ಇನ್ನ ಸಾಕಿನ್ನ.
ನಂದ್ ಒಂದ್ ಸಾವಿರ ರೂಪಾಯಿ ಕೊಡ್ರಿ,
ಏ ಹೋಗ
ಏ ಹೋಗಲೆ ಹೋಗ.
ಅಲ್ಲ ಐದ್ನೂರ ಕೊಡ್ರಿ ಯಾಕಾರ.
ಕೊಟ್ಟವನಂತಲೇ ಹೋಗ.
ಏ ಹೋಗಲೆ.
ಅವನವನು ಒಂದ್ ಸಾವಿರ ರೂಪಾಯಿ ಹೋದ್ವು, ಸಾಯಂಕಾಲ ಹೋತಲ್ಲಪ್ಪ. ಸಾಯಂಕಾಲ ತಗೊಂಡ್ ಮಾಡಿದ್ ನಾನಾರ ಇಂಥ ಸೈಕಲ್ ಕೊಟ್ರ ಆಪ್ ಸುಳಿ ಮಕ್ಕಳನ್ನ ಕದ್ದಿದ್ದ. ಇವ್ರು ನೋಡಿದ್ರೆ ಐದ್ನೂರು ರೂಪಾಯಿ ಹೊಳ್ ಕೊಡ್ಲಿಲ್ಲ. ಇನ್ನು ಅವ್ರನ್ನ ಎಲ್ಲ ಹುಡ್ಕೊಂತ ಹೋಗ್ಲಿ ಕಳ್ ಸುಳಿ ಮಕ್ಕಳವ್ರನ್ನ. ಮನೆಗೆ ಹೋದ್ರ ನಮ್ಮ ಮೊಚ್ಚೆ ಪೋತ ನೋಡಿದಾಳೆ ಈಗ ನನಗೆ. ಸಾಯಂಕಾಲ ಓದ್ತೆಲ್ಲ ಓದ್ತ ಸಿಗ್ಲವ್ರ ಮಕ್ಳು ಇವತ್ತೆಲ್ಲ ಸಿಗ್ತಾರ ನೋಡ್ತಾನ ಅವ್ರನ್ನ.